ಅಧಿಕಾರಿಯಾದ ಚಂದ್ರಶೇಖರ್ ಕಂದಕೂರ್ ಮಾತನಾಡಿ, ಬಿಎಸ್ ದಳವಾಯಿಯವರು ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿ. ಅಷ್ಟೇ ಅಲ್ಲ, ಅವರು ಸೇವೆಯ ಪೂರ್ವದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಪೇದೆಯಾಗಿ 13 ವರ್ಷಗಳ ಕಾಲ ಸೇವೆ ಮಾಡಿ ಅಲ್ಲಿಯ ಶಿಸ್ತುಬದ್ಧ ಸಮಯ ಪಾಲನೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಹಿರೇಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ರೇಖಾ ಶರಣಪ್ಪ ಪ್ಯಾಟಿ ಮಾತನಾಡಿ, ಬಿಎಸ್ ದಳವಾಯಿ ಅವರು ತಾಳ್ಮೆಯ ಪ್ರತಿರೂಪ ಎಂದರೆ ತಪ್ಪಾಗಲಾರದು. ಏಕೆಂದರೆ ಸಾರ್ವಜನಿಕರು ಯಾರೇ ಬರಲಿ, ಅವರಿಗೆ ಸಹಾನುಭೂತಿಯಿಂದ ಅವರ ಸಮಸ್ಯೆ ಆಲಿಸಿ ತಕ್ಷಣದಲ್ಲಿ ಪರಿಹಾರ ಒದಗಿ ಕೊಟ್ಟಂತ ಉದಾಹರಣೆಗಳು ಸಾಕಷ್ಟಿವೆ. ಹೀಗಾಗಿ ಇಂದಿನ ದಿವಸ ಅವರು ಸಾರ್ವಜನಿಕ ಹೃದಯದಲ್ಲಿ ಅಚ್ಚಳಿಯದೆ ಅವರ ಕಾರ್ಯ ವೈಖರಿ ಉಳಿದಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನೀಲಪ್ಪ ತಲಬಟ್ಟಿ, ಶರಣಪ್ಪ ಪ್ಯಾಟಿ, ಪರ್ವತಗೌಡ ಮುನೇಗೌಡ, ಶ್ರೀಮತಿ ಶೋಭಾ ಉಮಾಚಗಿ, ಮಲ್ಲವ್ವ ಗಣಾಚಾರಿ, ನಿರ್ಮಲ ಭೀಮಪ್ಪನವರ್, ಕರಿಯಪ್ಪ ಮಾದರ್, ಲಂಕೇಶ್ ಓಲೇಕಾರ್, ಭೀಮಪ್ಪ ಮಾದರ್, ರಮೇಶ್ ಬೇವಿನಗಿಡದ್, ಸುಭಾಷ್ ತೋಟದ್, ಪಕ್ರುಸಾಬ್ ಮುಲ್ಲಾ, ಯಲ್ಲಪ್ಪ ರಾಜೂರ್, ಯಲ್ಲಪ್ಪ ಮಾದಣ್ಣವರ್, ಯಲ್ಲಪ್ಪಗೌಡ ವಿ ಗೌಡರ್, ರಮೇಶ್ ವಕ್ರದ್, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗ, ಗ್ರಾಮ ಅರಣ್ಯ ಪಂಚಾಯತ್ ಹಿರೇಹಾಳ ಮತ್ತು ಬನ್ನಿಗೋಡ, ಹೊನ್ನಿಗನೂರು, ಎರೆಕುರುಮಾಳ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ತುಂಬ ಧನ್ಯವಾದಗಳನ್ನ ಅವರೆಲ್ಲರ ಪರವಾಗಿ ನಾನು ಹೇಳ್ತೇನೆ. ಯಾಕಂದ್ರೆ ನಮ್ಮ PDO ಅಷ್ಟು ಪ್ರೀತಿ ಗಳಿಸ್ಯಾನಪ್ಪ ಅಂತಂದ್ರ ಅದು ನಿಜವಾಗ್ಲೂ ಅಭಿಮಾನ ಪಡುವಂತ ವಿಷಯ. ನಾ ಇನ್ನೂ ಕೆಲವು ಹೇಳ್ತೇನೆ, ನೀವೇನು ತಪ್ಪು ತಿಳ್ಕೊಬೇಡ್ರಿ. PDO transfer ಆದ್ರೆ ಓಡೋಗಂತ ಪರಿಸ್ಥಿತಿನೂ ಅದಾವೆ. ಸಾಕಪ್ಪ ನನಗೆ ಬಿಟ್ಟರೆ ರಿಲೀವ್ ಮಾಡಿ ಹೋಗಂತ ಪರಿಸ್ಥಿತಿನೂ ಅದಾವ. ಆದ್ರೆ ಅಂತ ಹೊತ್ನ್ಯಾಗ ನಮ್ ದಳವಾಯಿ ಅವ್ರು ಸರ್ ಇನ್ನೊಂದು 4 ದಿನ ಇರ್ತೇನ್ರಿ, ನಾ ನಮ್ಮ ಸದಸ್ಯರು ನಮ್ಗೆಲ್ಲ ಇದು ಮಾಡ್ತಾರಂತ ಸರ್, ಆರಾಮಾಗಿ ಇದು ಸ್ವಲ್ಪ ಅವ್ರ ಜೊತೆ ಹೊಂದ್ಕೊಂಡು ಆಮೇಲೆ ಇನ್ನೂ ಒಂದು.